ಕೋಟಿ ಬ್ರಹ್ಮಾಂಡದ ನಾಯಕನಾಗಿ
ಹೌದು ಹೌದ್ರಿಪ್ಪ.
ಸರ್ವ ಜೀವಿಗಳನ್ನ ಲಾಲನ ಪಾಲನ ಮಾಡಿ ಸರ್ವ ಜೀವಿಗಳನ್ನ ಸಲುತಕ್ಕಂಥ
ಯಾರಿಪ್ಪ?
ಯಾವ ಗುರು ಗೌರಿಯ ಸೋಮಲಿಂಗನ ಅಡಿದ ಅವರಗಳಲ್ಲಿ ಶಿರಸಾಷ್ಟಾಂಗ ಭಕ್ತಿಯ ಪ್ರಣಾಮಗಳನ್ನು ಅರ್ಪಿಸುತ್ತಾ
ಅರ್ಪಿಸುತ್ತ.
ಆತನ ಪ್ರೀತಿಯ ಶಿಷ್ಯನಾಗಿರ್ತಕ್ಕಂಥ
ಯಾರಿಪ್ಪ ಇವರು?
ಯಾವ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲಾ ವಿಜಯಪುರ ತಾಲೂಕಿನ
ಹೌದು ಹೌದು.
ಸುಕ್ಷೇತ್ರ ಮುಮ್ಮೆಟ್ಟ ಗುಡ್ಡದ ಮೇಲೆ
ಗುಡ್ಡದ ಮೇಲೆ
ಕಲ್ಲ ಗದ್ದಿಗೆಯನ್ನ ಮಾಡಿ ಮುಳ್ಳು ಹಾಸಿಗೆಯನ್ನ ಮಾಡಿ ಹಗ್ಗ ಕೋಲಗಳಿಲ್ಲದ ಡೇರೆ ಹೊಡೆದು ಧರ್ಮದ ಜಾಗೃತ ಕೈಯಲ್ಲೂ ಬಂದು ವಾಸ ಮಾಡಿರ್ತಕ್ಕಂಥ ನನ್ನಪ್ಪ ಯೋಗಿನಾದ ಮೋಕ್ಷದ ಪವಿತ್ರ ಪಾದಕ್ಕೂ ಕೂಡ ನನ್ನ ಸಂಘದ ವತಿಯಿಂದ ಕೋಟಿ ಕೋಟಿ ಪ್ರಣಾಮಗಳನ್ನು ಅರ್ಪಿಸುತ್ತಾ
ತೆರೆ ಹೊಡೆದು ಯಾರಿಪ್ಪ? ಅರ್ಪಿಸುತ್ತ.
ಅದೇ ರೀತಿಯಲ್ಲಣ್ಣ
ಯಾರಿಪ್ಪ?
ಅಮೋಘ ಸಿದ್ಧನ ಸಾಕಿದ ಮಗನಾಗಿರ್ತಕ್ಕಂಥ ಪ್ರೀತಿಯ ಮಗನಾಗಿರ್ತಕ್ಕಂಥ ಮಾಯದ ಮಗನಾಗಿರ್ತಕ್ಕಂಥ
ಯಾರಿಪ್ಪ ಇವರು?
ನಾಟ್ಯ ಪೂಜ್ಯ ಜಮ್ಮಣ್ಣ ಕಣಬಾಯಿ ಉದರದಲ್ಲಿ ಹುಟ್ಟಿ ಬಂದು ಗಂಗೆ ನಾಡಕ್ಕ ಪವಾಡವನ್ನು ಮಾಡಿರ್ತಕ್ಕಂಥ ಮಾಯದ ಮಗ ಮಾಧುಲಿಂಗನ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನು ಅರ್ಪಿಸುತ್ತಾ ಹುಚ್ಚನಾಗಿದ್ದರೂ ಹೆಚ್ಚಿನ ಪದವಿಯನ್ನ ಪಡೆದು ಕಸ್ತೂರ ದೇವಿಯನ್ನ ಲಗ್ನ ಮಾಡಿಕೊಂಡು ಯಾವ ಗುಲ್ಬರ್ಗಾ ಜಿಲ್ಲಾ ಜೇವರ್ಗಿ ತಾಲೂಕಿನ ಕಲ್ಲೂರ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ
ಹುಟ್ಟಿ ಬಂದು ಯಾರಿಪ್ಪ? ಅರ್ಪಿಸುತ್ತ. ಹೌದು ಹೌದು. ಯಾರಿಪ್ಪ ಇವರು?
ಯಾವ ಭಟ್ಟನ ಒಡೆಯನ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನು ಅರ್ಪಿಸುತ್ತಾ ಅದೇ ರೀತಿಯಲ್ಲಣ್ಣ ಯಾವ ಸುವರ್ಣ ಕರ್ನಾಟಕ ಬೆಳಗಾವಿ ಜಿಲ್ಲೆಯ ಪಾವನ ಕ್ಷೇತ್ರವಾಗಿರ್ತಕ್ಕಂಥ
ಅರ್ಪಿಸುತ್ತ. ಹೇಳ್ರಪ್ಪ. ಕ್ಷೇತ್ರ ಯಾವ ತಾಲೂಕ್ರಿಪ್ಪ?
ಯಾವ ಗೋಕಾಕ ತಾಲೂಕಿನ ಪಾವನ ಕ್ಷೇತ್ರ ಪುಣ್ಯ ಕ್ಷೇತ್ರವಾಗಿರ್ತಕ್ಕಂಥ
ಯಾವ್ದ್ರಿಪ್ಪ ಇದು?
ಅಜ್ಜನಕಟ್ಟಿ ಗ್ರಾಮದೊಳಗ ಇವತ್ತು ಈ ಕಾರ್ಯಕ್ಕೆ ಕಾರಣೀಯ ಕರ್ತನಾಗಿರ್ತಕ್ಕಂಥ
ಯಾರೇ ಸರ?
ಯಾವ ತಂದೆ ಬಸಗೌಡ ತಾಯಿ ಬುಕ್ಕವನ್ನ ಉದರದಲ್ಲಿ ಜನಿಸಿ ಬಂದಿರತಕ್ಕಂಥ
ಯಾರಪ್ಪ?
ನನ್ನಪ್ಪ ಬಾಲ್ಯದ ಹೆಸರು ರಾಮರಾಯ. ಮುಮ್ಮೆಟ್ಟ ಗುಡ್ಡದೊಳಗ ಹಬ್ಬದ ಕಾರ್ಯಕ್ಕೆ ಹೋದಾಗ ರಂಗದ ಮೂಲಿಯನ್ನು ತಂದ ರಂಗಸಿದ್ಧನಾಗಿ
ರಂಗಸಿದ್ಧನಾಗಿ
ಇವತ್ತು ಈ ಕಾರ್ಯಕ್ಕೆ ಕಾರಣೀಯ ಕರ್ತನಾಗಿರ್ತಕ್ಕಂಥ ನನ್ನಪ್ಪ ರಂಗಸಿದ್ಧ ಮುತ್ತನ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನು ಅರ್ಪಿಸುತ್ತಾ
ಹೌದು. ಅರ್ಪಿಸುತ್ತ.
ಅದೇ ರೀತಿಯಲ್ಲಣ್ಣ ಅಲ್ಲದ ಉಗಾಡ ದೇವರ ಸಾಮಘಾತಕ ದೇವರ ಉರುಮಾರಿ ದೇವರ ಉಗ್ರ ದೇವರ ಹರಿಹಾವಿನ ಗಂಡ ಎನಿಸಿಕೊಂಡಿರ್ತಕ್ಕಂಥ
ಹೇಳ್ರಪ್ಪ. ಅವುಗಳ ದೇವ್ರು ಯಾವ್ದ್ರಿಪ್ಪ?
ಬಾಲ ಬರಮಯ ದೇವರ ಕಂದ ಸುರಾಮದೇವಿ ಸಂಜಾತನಾಗಿರ್ತಕ್ಕಂಥ ಯಾವ ಮುತ್ಯ ಬೀರಸಿದ್ಧನ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನು ಅರ್ಪಿಸುತ್ತಾ ಆತನ ಪ್ರೀತಿಯ ಶಿಷ್ಯನಾಗಿರ್ತಕ್ಕಂಥ
ಯಾರ್ರಿ? ಅರ್ಪಿಸುತ್ತ. ಯಾರಿಪ್ಪ?
ಯಾವ ಸೊಲ್ಲಾಪುರ ಜಿಲ್ಲಾ ಮಂಗಳವಾಡಿ ತಾಲೂಕಿನ ಜತ್ತಿನಾರಾಯಣಪುರ ನಾಮವನ್ನು ಅಳಿಸಿ ಉಳಿದಂತೆ ಅಂತಕ್ಕಂಥ ನಾಮವನ್ನು ಉಳಿಸಿ ವರ್ಷಕ್ಕೊಮ್ಮೆ ಶಿವಪಾರ್ವತಿಯನ್ನ ದರಿಗಿಳಿಸಿ ಮುಂಡಾಸ ಪದವಿಯನ್ನ ಪಡೆದಿರ್ತಕ್ಕಂಥ ಯಾವ ಮುತ್ಯಾಮಾಳಿಗರ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನು ಅರ್ಪಿಸುತ್ತಾ ಅದೇ ರೀತಿಯಲ್ಲಣ್ಣ ಯಾವ ತಂದೆ ದುಂಡಪ್ಪ ತಾಯಿ ಗಂಗಮ್ಮನ ಪುಣ್ಯ ಗರ್ಭದಲ್ಲಿ ಹುಟ್ಟಿ ಬಂದು ಮಂದ್ರೂಪವನ್ನ ಬಿಟ್ಟು ಮಳಗಾಲ ಸಿಂಗತನ ಸತ್ಯ ಸಂಘವನ್ನ ಕಟ್ಟಿಕೊಂಡು ಮುಮ್ಮೆಟ್ಟ ಗುಡ್ಡವನ್ನ ಬಂಗಾರದ ಗುಡ್ಡವನ್ನಾಗಿ ಮಾಡಿರ್ತಕ್ಕಂಥ
ಉಳಿಸಿ ಇವ್ರು ಯಾರಿಪ್ಪ? ಅರ್ಪಿಸುತ್ತ. ಹುಟ್ಟಿ ಬಂದು ಕಟ್ಟಿಕೊಂಡು ಬಂಗಾರ ಕಡ್ಡಿ ಮಾಡಿರ್ತಕ್ಕಂಥ
ನಡೆದಾಡು ದೇವರ ಮಾತನಾಡು ದೇವರ ಸಿದ್ಧರತ್ನ ಕವಿ ತಿಲಕಮಣಿ ಗಾನ ಕೋಗಿಲೆ ಕಲಿಯುಗದೊಳಗೆ ಮಾತನಾಡುವ ದೇವರಾಗಿ ಮೆರೆದು ಹೋಗಿರ್ತಕ್ಕಂಥ ಯಾವ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಮರವಂಡೇಶ್ವರ ದಿವ್ಯ ಪಾದರವಿಂದಗಳಲ್ಲಿ ಕೂಡ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಅರ್ಪಿಸುತ್ತಾ, ಅದೇ ರೀತಿಯಲ್ಲನ್ನ ಯಾವ ಈ ಸತ್ಯ ಸಿದ್ಧರ ಸಿದ್ಧಾಟಿಕೆಯನ್ನ ನಾಡ ನಾಡಿನ ಮೂಲೆ ಮೂಲೆಗೆ 25 ವರ್ಷ ಆಯ್ತು.
ಅನಿಸಿಕೊಂಡು ಇವ್ರು ಯಾರಪ್ಪ? ಹೌದು. ಅರ್ಪಿಸುತ್ತ ಹೇಳ್ರಪ್ಪ. ಹೌದ್. ಹೌದ್.
ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶದೊಳಗ ಈ ಸತ್ಯ ಸಿದ್ಧರ ಸಿದ್ಧಾಟಿಕೆಯನ್ನ ಬೆಳೆಸಲಿಕ್ಕೆ ನನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಇದೇ ಯಾವ ಗೋಕಾಕ ತಾಲೂಕಿನ ತಪ್ಪಸಿ ಗ್ರಾಮದ, ಯಾಕಪ್ಪ ಅಂತಂದ್ರ
ಹೌದ್. ಯಾರಪ್ಪ? ಹೌದು ಹೌದ್ರಿಪ್ಪ. ನಮ್ಮ ಮ್ಯಾಲಿಗೆ ಗುರುಗಳಾಗಿರ್ತಕ್ಕಂಥ.
ಇವತ್ತು ನಮ್ಮ ಮ್ಯಾಲ ಈ ಕರ್ನಾಟಕ ಮಹಾರಾಷ್ಟ್ರ 25 ವರ್ಷ ಆತು ಒಂದೇ ಮಣಿತನದ ಮ್ಯಾಲ ಜಗತ್ತಿನೊಳಗ ನಿಶಾನಿ ಹಚ್ಚಿ ಮೆರಿಲಾಕ ಹತ್ತಿದ ಕಾರಣ ಯಾರಪ್ಪ ಅಂತಂದ್ರ ಯಾವ ನನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ 18 ಪುರಾಣ ಪಂಡಿತ ಅನಿಸಿಕೊಂಡಿರ್ತಕ್ಕಂಥ ಯಾವ ತಪ್ಸಿ ಸಿದ್ದನಗೌಡರ ಪವಿತ್ರ ಪಾದಕ್ಕೂ ಕೂಡ ನನ್ನ ಸಂಘದ ವತಿಯಿಂದ ಕೋಟಿ ಕೋಟಿ ಪ್ರಣಾಮಗಳನ್ನ ಅರ್ಪಿಸುತ್ತಾ,
ಹೌದ್. ಯಾರಪ್ಪ? ಹೌದು ಹೌದು. ಅರ್ಪಿಸುತ್ತ.
ಅದೇ ರೀತಿಯಲ್ಲಣ್ಣ ಇವತ್ತು ಈ ಒಂದು ಕಾರ್ಯಕ್ರಮಕ್ಕ
ಹೇಳ್ರಪ್ಪ. ಆಹಾ.
ಯಾವ ನಮ್ಮ ಜೋಡಿ ಸರ್ಜೋಡಿ ಹಾಡ್ಲಿಕ್ಕೆ ಬಂದಿರತಕ್ಕಂತ ಯಾವ ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಅರಟ್ಯಾಳ ಗ್ರಾಮದ ಕಲಿಮೇಶ್ ಮಾಸ್ತರ್ನ ಕಲಾ ಸಂಘಕ್ಕೂ ಕೂಡ ಹಾಲಸಿರುವರ ಹನುಮಂತ ಮಾಸ್ತರ್ನ ಕಲಾ ಸಂಘದ ವತಿಯಿಂದ ಕೋಟಿ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಅರ್ಪಿಸುತ್ತಾ,
ಯಾರಪ್ಪ? ಹೌದು. ದೌಡ್ ಬಂದಾರಿಪ್ಪ.
ಏ
ಯಾರ ಬಗ್ಗೆ?
ಅವರ ದೌಡ ಬರ್ತಾರ. ಅದಕ್ಕ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆಲ್ಲ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಸಭಾ ಪಂಡಿತರಿಗೂ, ಸಾಧು ಸಂತರಿಗೂ ಮೇಲಾಗಿ ನೆರೆಹೊರೆ ಗ್ರಾಮಗಳಿಂದ ಆಗಮಿಸಿರ್ತಕ್ಕಂಥ ಡೊಳ್ಳಿನ ಕಲಾವಂತರಿಗೂ ಮತ್ತು ಹಗಲದ ಜಾತ್ರೆ ಒಳಗೆ ಗದ್ದಲ ಮಾಡ್ತಿರ್ತಕ್ಕಂಥ ಹುಡುಗರಿಗೂ ಮತ್ತೊಂದು ಸಾರಿ ನಮಸ್ಕಾರಗಳನ್ನ ಸಲ್ಲಿಸುತ್ತ ಎಲ್ಲನ್ನ ಈಗಾಗಲೇ ಇವತ್ತು ಈ ಒಂದು ಜಾತ್ರಾ ಕಮಿಟಿ ಡೊಳ್ಳಿನ ಪದಕ ನಿರ್ಣಾಯಕರಾಗಿ ಆಗಮಿಸಿರ್ತಕ್ಕಂಥ ಯಾವ ನಮ್ಮ ಗುರುಗಳಾಗಿರ್ತಕ್ಕಂಥ ತಪ್ಸಿ ಸಿದ್ದನಗೌಡರು ಹಾಗೂ ಮಮದಾಪುರದ ಪುರಾಣಕಾರರಾಗಿರ್ತಕ್ಕಂಥವ್ರು, ವಕೀಲರಾಗಿರ್ತಕ್ಕಂಥವ್ರು, ಸಾಕಷ್ಟು ಸಲ ಅವ್ರ ಊರಿಗೆ ಬೀರ್ದೇವರ ಜಾತ್ರೆಗೆ ನಮ್ಮನ್ನು ಕರೆಸಿ ಡೊಳ್ಳಿನ ಕಾರ್ಯಕ್ರಮ ಮಾಡಿಸಿರ್ತಕ್ಕಂಥ ಹಿರಿಯ ಕಲಾವಂತರು ಇವತ್ತ ಈ ಒಂದು ಜಾತ್ರಾ ಕಮಿಟಿಗೆ ಡೊಳ್ಳಿನ ಕಾರ್ಯಕ್ರಮಕ್ಕೆಲ್ಲ ನಿರ್ಣಾಯಕರಾಗಿ ಆಗಮಿಸಿದ್ದಾರ.
ಹೌದ್ರಿಪ್ಪ. ಆಹಾ. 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 ಹೌದು. ಯಾರಪ್ಪ? ಹೌದು. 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 ಆಹಾ. ಅವ್ರಿಗೂ ಕೂಡ
ಅವ್ರಿಗೂ ಕೂಡ ಏನು ಸಂಘದ ವತಿಯಿಂದ ಕೋಟಿ ಕೋಟಿ ಭಕ್ತಿ ಪ್ರಣಾಮಗಳನ್ನು ಅರ್ಪಿಸುತ್ತಾ,
ಅರ್ಪಿಸುತ್ತಾ.
ಅದಕ್ಕೆಲ್ಲ ಈಗಾಗಲೇ ನಮ್ಮ ಕಮಿಟಿಯವರು
ಹೌದ್. ಒಂದು ಚೌಕಟ್ಟು ಹಾಕಿ ಕೊಟ್ಟಾರಿಪ್ಪ.
ಯಾಕಪ್ಪ ಅಂತಂದ್ರ ಈ ಕಡೆ ಗೋಕಾಕ ತಾಲೂಕದಾಗ ಹಾಡಿಕೆ ಮಾಡಬೇಕಾದ್ರ
ಎಲ್ಲಾ ಕಡೆ ಹಾಡಿಕೆ ಮಾಡೋದ ಬೇರೆ, ಮತ್ತೆ ಇಲ್ಲಿ ಹಾಡಿಕೆ ಮಾಡೋದ ಬೇರೆ.
ಇಲ್ಲಿ ಯಾಕಂದ್ರ ಮನಿಗೊಬ್ಬರು ಪುರಾಣಕಾರರು ಶಾಸ್ತ್ರ ಬಲ್ಲವರದಾರು.
ಹೌದ್ ಹೌದ್ರಿಪ್ಪ.
ಯಾಕ ಅದಕ್ಕೆ ಹೇಳ್ತಾರ ಮಹಾತ್ಮರು?
ಏನಂತ ಹೇಳ್ತಾರಿಪ್ಪ?
ಈ ಸತ್ಯ ಸಿದ್ಧರ ಸಿದ್ಧಾಂತಿ ಒಳಗ ಮಹಾತ್ಮರು ಏನ್ ಹೇಳ್ತಾರಪ್ಪ ಅಂತಂದ್ರ ಎಲ್ಲನ್ನ
ಏನ್ ಹೇಳ್ತಾರಿಪ್ಪ?
ಮಾತು ಮಾತಾಡ್ರೆ ಇವತ್ತು ಸತ್ಯ ಸಿದ್ಧರ ಸಿದ್ಧಾಂತಿ ಒಳಗ ಸಿದ್ಧರ ವಿಷಯವನ್ನು ಸಿದ್ಧರ ಮಾಡಿ ಹೇಳಿದ್ರ ಎಲ್ಲನ್ನ
ಆಹಾ. ಹೆಂಗಾಗ್ಬೇಕ್ರಿಪ್ಪ ಯಾವಾರ?
ಮಾತು ಮಾತಾಡಿದ್ರ ಮಾತ ಧರ್ಮಕ್ಕ ಧಕ್ಕೆ ಆಗಬಾರ್ದ, ಕುಲಕ್ಕ ಕುಂದ ಹತ್ತಬಾರ್ದ, ಸತ್ಯ ಸಿದ್ಧರ ಜಾಡಿಗೆ ಬಟ್ಟ ಬರಬಾರ್ದ.
ಹೌದಾ?
ಅಂತ ಸಿದ್ಧರ ವಿಷಯವನ್ನು ಸಿದ್ಧರ ಮಾಡಿ ಇವತ್ತು ಹೇಳುದದ.
ಹೇಳ್ಬೇಕಾಗ್ಯದ್ರಿಪ್ಪ ಇವತ್ತಿನ ದಿವಸ.
ಯಾಕಂತಂದ್ರ ಹಾಲು ಸಿರುಗುರ ಹನುಮಂತ ಮಾಸ್ತರ್ಗ, ಅರಟ್ಯಾಳ ಕಲ್ಮೇಶ್ ಮಾಸ್ತರ್ಗ ಇವತ್ತು ಹಾಡಿಕೆ ಕೊಟ್ಟಾರಪ್ಪ ಅಂತಂದ್ರ
ಹೆಂಗ ಆಗ್ಬೇಕ್ರಿಪ್ಪ?
ಮಾತು ಮಾತಾಡಿದ್ರ ಹೊತ್ತು ಬಿಡುತ್ತಾನ ಕಲ್ಮೇಶ್ ಮಾಸ್ತರ್ ಅವ್ರ.
ಏಹೇ!
ಮಾತು ಹೊಟ್ಟೆ ಘಾತ ಆಗಬಾರ್ದು. ಮತ್ತು ಇದನ್ನ ನಮ್ಮದ ನಿಮ್ಮದು ಕೇಳ್ಕೊಂಡ ಈಗ ಅವರು ಸೂಚನಾ ಕೊಟ್ಟಾರ.
ಮುತ್ತಪ್ಪಣ್ಣ.
ಬಾಳ ಕುರಾಳ ಮಾತಾಡಬೇಡ್ರಿ, ಆಧಾರ ಕಚ್ಚಿ ಮಾತಾಡ್ರಿ.
ನನ್ನ ಅಲ್ಲೋ ಅಜ್ಜ.
ಅದಕ್ಕೆ ಹೇಳ್ತಾನೆಲ್ಲ ಶ್ರೀಕೃಷ್ಣ ಪರಮಾತ್ಮ ಅರ್ಜುನಗ,
ಏನಂತ್ರಿಪ್ಪ?
ಯದಾ ಯದಾ ಈ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಂ ಧರ್ಮಸ್ಯ ತದಾತ್ಮಾನಂ ಸೃಜಮ್ಯಂ, ಪರಿತ್ರಾಣಾಯ ಸಾಧುನಾಂ ವಿನಾಶಾಯ ಚ ದುಷ್ಕೃತ್ಯಂ, ಧರ್ಮ ಸಂಸ್ಥಾಪನಾರ್ಥಾಯ ಸಾಂಭವಾಮೆ ಉಗೆ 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 ಅಂತ ಹೇಳಿದ್ರು.
ಹೌದು. ಡಮ್ ಡಮ್. ಹೌದು.
ಏ ಈ ಕಡೆ ಎಲ್ಲ ಮೂರು ಸಮೀಪ ಐತೆ, ಉದೋ ಉದೋ ಏನು
ಏನಿಲ್ಲಪ್ಪ, ಹೌದು, ಉಗೆ ಉಗೆ.
ಉಗೆ ಉಗೆ ಅಂತ ಹೇಳನಪ್ಪ. ಯಾವಾಗ ಶ್ರೀಕೃಷ್ಣ ಪರಮಾತ್ಮ ಧರ್ಮಕ್ಕ ಹಾನಿ ಬರ್ತದೋ, ಧರ್ಮಕ್ಕೆ ಗ್ಲಾನಿ ಆಗ್ತದನೋ, ಮಹಾತ್ಮರಿಗೆ ಶರಣರಿಗೆ ಯಾವಾಗ ತೊಂದರೆ ಬರ್ತದನೋ ಅವಾಗ ನಾ ಅವತಾರ ತಾಳಿ ಬರ್ತಾನ ಅಂತ ಹೇಳ್ಯಾನೆಲ್ಲ.
ಹೌದು. ಹೌದು. ಕೃಷ್ಣ ಪರಮಾತ್ಮ ಗೀತಾದೊಳಗೆ.
ಶ್ರೀಕೃಷ್ಣ ಪರಮಾತ್ಮ ಹೇಳ್ಯಾನ.
ಹೌದು.
ಹಂಗ ಭಗವಂತ ಯಾವಾಗ ಧರ್ಮಕ್ಕೆ ಧಕ್ಕಿ ಬಂದದನೋ ಅವಾಗ ಅವತಾರ ತಾಳಿ 10 ಅವತಾರಗಳನ್ನ ತಾಳಿ ಬಂದನೆಲ್ಲ.
ಯಾವ್ಯಾವ್ರಿಪ್ಪ ಅವತಾರಗಳು?
10 ಅವತಾರ ಹೇಳ್ಬೇಕು ನಿಂಗ.
ಹೌದು.
ಮತ್ಸ್ಯ ಅವತಾರ, ಕೂರ್ಮ ಅವತಾರ, ವರ ಅವತಾರ, ವಾಮಣ್ಣ ಅವತಾರ, ನರಸಿಂಹನ ಅವತಾರ, ಪರಶುರಾಮನ ಅವತಾರ, ರಾಮ ಅವತಾರ, ಕೃಷ್ಣ ಅವತಾರ, ಬೌದ್ಧ ಅವತಾರ, ಈಗ ಸದ್ಯಕ್ಕೆ ಕಲಿಯುಗದೊಳಗ ಕಲಿಕೆ ಅವತಾರ.
ಹೌದಾ?
ಹಿಂಗ 10 ಅವತಾರಗಳನ್ನು ತಾಳಿ ಭಗವಂತ ಯಾವಾಗ ಧರ್ಮಕ್ಕೆ ಧಕ್ಕಿ ಬಂದದಲ್ಲ ಅವಾಗ ಧರ್ಮ ರಕ್ಷಣೆ ಮಾಡ್ಲಕ್ಕ ಬಂದನೆಲ್ಲ.
ಹೌದು.
ಅದಕ್ಕೆ ಇವತ್ತು ನಮ್ಮ ಕಲಿಮೇಶ್ ಮಾಸ್ತರ್ ಅವರು ಹತ್ತನೇ ತಾಲೂಕದೊಳಗ ಮಿಡಿನಾಗರ ಹಾವತ ಡೊಳ್ಳಿನ ಹಾಡಿಕೆ ಒಳಗ ಹೆಸರದ.
ಹೌದು. ಹೌದು. ಅರಮಣ್ಣ.
ಮಾಡ್ದವ್ರಿಪ್ಪ.
ಅರ್ಬಾನ್ದವ್ರ ಹಾವು ಆಟ ತಿಡ್ಡ ಆಡ ಪಟ್ಟ ಇದ್ರ ಗುಡ್ಡಾಗ ಹಾಕೇ ಬಿಡ್ತೀವಿ ನಾವು.
ಆಹಾಹಾ.
ವ್ಯವಸ್ಥೆದಾಗ ಆಡ್ತು ಜನ ನೋಡಾಕ ಬಿಡ್ತೀವಿ ಆಡಾಕ.
ಹೌದು.
ಎಲ್ಲರ ಆಟ ತಿಡ್ಡ ಆಡಕ್ ಐತಂದ್ರ ಈ ಹಾವು ಗುಡ್ಡಾಗ ಹೋಗುದು ಗಚ್ಚೆ.
ಹೌದು ಹೌದು.
ಯಾಕ ಮಹಾತ್ಮಗಳಲ್ಲ?
ಏನಂದ್ರಿಪ್ಪ?
ಏನೆಲ್ಲ ಮಾಡೈತಿ ಮಾತ, ಮಾತಿಗೆ ಜಗವೆಲ್ಲ ಹೋಗೈತಿ ಸೋತ.
ಹೌದು.
ಹುಚ್ಚರನ ಎಚ್ಚರ ಮಾಡೈತಿ ಮಾತ, ಶಾಣ್ಯರಿಗೆ ಹುಚ್ಚ ಹಿಡಿಸೈತಿ ಮಾತ.
ಹೌದು.
ರಾಜನ ಅಧಿಕಾರ ಕೆಡಿಸೈತಿ ಮಾತ, ತಿರುಕಾಗ ಅಧಿಕಾರ ಕೊಟ್ಟೈತಿ ಮಾತ.
ಹೌದು.
ಹೂವಿನಂಗ ಅರಳೈತಿ ಮಾತ, ಮುಳ್ಳಿನಂಗ ಚುಚ್ಚೈತಿ ಮಾತ.
ಸೈಡ್ಕ.
ಸೈಡ್ ಕರೆ ಅಲ್ಲಿ ಎಲ್ಲಿ ಹತ್ತಲ್ಲಿ ಚುಚ್ಚುದೇ ಅದು.
ಮುಳ್ಳ. ಹೌದ್.
ಹಾ, ಬಲ್ಲವರ ಬಾಯಾಗ ಬೆಲ್ಲದ ಮಾತ, ಅಲ್ಲವರ ಬಾಯಾಗ ಗಿಲ್ಲದ ಮಾತ.
ಹೌದ್.
ಬೇವಿನಕ್ಕಿಂತ ಕೈಯಾದ ಮಾತ, ಬೆಲ್ಲದಕ್ಕಿಂತ ಸಿಹಿಯಾದ ಮಾತ.
ಹೌದ್.
ಏನೆಲ್ಲ ಮಾಡೈತಿ ಮಾತ, ಮಾತಿಗೆ ಜಗವೆಲ್ಲ ಹೋಗೈತಿ ಸೋತ.
ಸೋತ ಸೋತ ಸೋತ, ಮೂರ್ ಸಲ ಸೋತಾಗೈತಿ.
ಏ, ಅದಕ್ಕ ಮೂರು ಮೂರು ಚಾನ್ಸ್ ಆಡಿದ್ರ ಮೂರು ಮಾತ ಹೂಡಿದ್ರ ಮೂರು ಗುರಿ ಅಂತ ಹೇಳ್ಯಾರಲ್ಲ.
ಹೌದ್. ಹೌದ್ ಹೌದು.
ಇವತ್ತ ಸತ್ಯ ಸಿದ್ಧರ ಸಿದ್ಧಾಂತಿಕೆ ಒಳಗ,
ಹೌದ್.
ಇವತ್ತ ಸತ್ಯ ಸಿದ್ಧರ ಸಿದ್ಧಾಂತಿಕೆ ಒಳಗ ಬಹಳ ಚಂದ ನಮ್ಮ ನಿರ್ಣಾಯಕರು ಒಂದು ಮಾತನ್ನು ಹೇಳಿದ್ರಲ್ಲ.
ಏನ್ರಿಪ್ಪ ಅದು?
ದೇವ್ರ ಹೆಚ್ಚು ಏನ ಭಕ್ತರು ಹೆಚ್ಚು ಅಂದ್ರೆ, ಹೆಚ್ಚಂದ್ರೆ ಏನ? ಇವತ್ತು ಯಾವುದೇ ವಿಷಯ ವಾದ ಮಾಡ್ಲಿ, ಅವು ನಮಗೆ ಎರಡು ಕಣ್ಣಿದ್ದಂಗ, ರೊಕ್ಕಕ್ಕ ನಾಣ್ಯಕ್ಕೆ ಎರಡು ಮುಖ ಇದ್ದಂಗ.
ಹೌದು. ಹೌದು.
ಆದ್ರ ಇವತ್ತು ನಮಗೆ ಪಾಲು ಮಾಡಿ ಕೊಟ್ರಂದ್ರ ಒಂದನ್ನು ಬೆಳೆಸೋದು ನಮ್ಮ ಕೆಲಸ.
ದೇವ್ರ ಏನ್ ಮಾಡ್ಯಾರ, ಭಕ್ತರು ಏನ್ ಮಾಡ್ಯಾರ?
ಹಾ, ಭಕ್ತರಿಂದ ಏನಾಗ್ಯದ, ದೇವರಿಂದ ಏನಾಗ್ಯದ ಅಂತಕ್ಕಂಥ ವಿಷಯವನ್ನು ಇಟ್ಟಾರ.
ಹೌದು.
ಇವತ್ತ ನಿರ್ಣಾಯಕರು ಇಟ್ಟಾರಪ್ಪ ಅಂದ್ರೆ ಅವ್ರು ಹೇಳಿದ್ರಲ್ಲ, ನೀವು ಬಂದ ಆಮೇಲೆ ಕಲ್ಮೇಶ್ ಸರ್ ಹಿಡೀಲಿ, ಆಮೇಲೆ ಅವ್ರು ಹಿಡಿದು ಬಿಟ್ಟು ನಾವು ತಗೋತೀವು, ಟೈಮ್ ಗಳಿಬೇಡ್ರಿ, ಒಂದು ವಿಷಯವನ್ನ ಹಿಡ್ಕೊಳ್ರಿ, ಹಿಡ್ಕೊಂಡು ಕಲ್ಮೇಶ್ ಸರ್ ಅವ್ರಿಗೆ ಬಿಡ್ರಿ ಅಂತ ಹೇಳ್ಯಾರ.
ಏನಂತ ಹೇಳಿದ್ರಿಪ್ಪ? ಹೌದು. ಟೈಮ್ ಬೇಡ. ಹೌದು ಹೌದ್ರಿಪ್ಪ.
ಅದಕ್ಕೆ ಇವತ್ತು ನಮ್ಮ ಪಾಲಿಗೆ ಏನಿರ್ಲಪ್ಪ ಅಂತಂದ್ರೆ ಎಲ್ಲನ್ನ
ಏನಂತಿರ್ರಿಪ್ಪ?
ದೇವರು ಅಂತಕ್ಕಂಥದ್ದು ನಮ್ಮ ಪಾಲಿಗೆ.
ಹೌದು ಹೌದು.
ದೇವರು ಅಂದ್ರ ದೇ ಅಂದ್ರ ದೇಹ ರಹಿತ, ವ ಅಂದ್ರ ವರ್ಣ ರಹಿತ, ರು ಅಂದ್ರ ರೂಪರಹಿತ ಇದ್ದವನಿಗೆ ದೇವರು ಅಂತ ಹೇಳಿ ಕರೆದ್ರು.
ಹೌದು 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 ಹೌದು.
ಯಾಕಂದ್ರ ಅಣುರೇಣು ತೃಣು ಕಾಷ್ಟದೊಳಗೆ ತುಂಬಿರ್ತಕ್ಕಂಥ ಭಗವಂತ ಅವ ಇಲ್ಲದ ಒಂದು ಹುಲ್ಲು ಕಡ್ಡಿ ಬಿ ಅಳಿಗಾಡಂಗಿಲ್ಲ.
ಹೌದು. ಇಲ್ಲ ಇಲ್ರಿಪ್ಪ, ಅಳಗಾಡಂಗಿಲ್ಲ.
ಅವನ ಅಣುರೇಣು ತೃಣು ಕಾಷ್ಟದಾಗ ತುಂಬಿರ್ತಕ್ಕಂಥ ಭಗವಂತ ಅವ ಇಲ್ಲದೆ ಇವತ್ತು ಯಾವುದೂ ಕೆಲಸ ಆಗಂಗಿಲ್ಲ. ದೇವ್ರು ಏನು ಮಾಡ್ತಾನ, ದೇವರಿಂದ ಏನಾಗ್ಯದ, ದೇವರಿಂದ ಈ ಜಗತ್ತು ಹೆಂಗ ನಡೆದದ
ಅನ್ನೋದನ್ನ ನಾವ ಹೇಳ್ತೇವೆ.
ಇವತ್ತ ನಾವು ವಾದ ಮಾಡೋದ ಎಲ್ಲ.
ಇನ್ನ
ಇನ್ನು ಭಕ್ತರು ಏನ್ ಮಾಡ್ತಾರ, ಭಕ್ತರಿಂದ ಏನಾಯ್ತು, ಭಕ್ತಂದ್ರ ಏನಂತಕ್ಕಂಥದ್ದು ನಮ್ಮ ಕಲ್ಮೇಶ್ ಸರ್ ಅವರು ಹೇಳ್ತಾರೆ.
ತುಂಬೈತ್ರಿಪ್ಪ ಅದು ಕೊಡ.
ಹಾ, ತುಂಬ್ಯಾದ ಅದು ಎಟ್ಟು ಇವತ್ತು ಬಳಸ್ತಾರ ನೋಡಕ್ರಿ.